ಹಾಗಾಗಿ ನಾನು 6.75 ಲಕ್ಷ ವ್ಯಾಪಾರ ಹೇಳ್ತಾ ಇದ್ದೀನಿ. ನಾನು ಸಾಕಿದ್ದೀನಿ, 4 ತಿಂಗಳು ಸಾಕಿದ್ದೀನಿ, ಬರೀ ಬೆಣ್ಣೆ ಕೊಟ್ಟೆ ಸಾಕಿದ್ದೀನಿ ಅವನ್ನ.
ಸಾಕಿದ್ಯಣ
ಸ್ನೇಹಿತರೆ, ಇದು ನೋಡ್ಬೋದು, ಇದು ನಮ್ಮ ಓರಿಗಳಲ್ಲಿ ಟವಲ್ ವ್ಯಾಪಾರ ಅಂತೀವಿ. ದೊಡ್ಡ ಎತ್ತನ್ನ ಯಾರು ಬಿಚ್ಚಿಡಕ್ ಇಷ್ಟಪಡಲ್ಲ. ನಮ್ಮ ಮನ್ಸಲ್ಲಿ ಅಂತ ಟವಲ್ ವ್ಯಾಪಾರ ಮಾಡೋದ್ ನಾವ್ ಇದನ್ನ.
ಓಲಿ ನೀನ್ ಕೇಳೋಣ.
ಏನ
ಇಲ್ಲ ಬಿಡೋಣ, ಹಂಗೆಲ್ಲ.
ಸುಮ್ನೆ ತಿತ್ತಾಕ ಯಾವಾರ ಬೇಡಣ.
ಕಿರಣ, ನನ್ ಗೊತ್ತು, ಸಾಕಿದೀನಿ, ಅರ್ಥ ಆಯ್ತಾ?
ಎರಡೆರಡು ಮಾತು, ಎರಡೆರಡು ಮಾತಲ್ಲಿ
ಸಾಕಿದೀನಿ, ನೀನ್ ನೋಡಿ ಮಾಡ್ಬೇಕು.
ತಿತ್ತಾಕ ಯಾವಾರ ಬೇಡಣ.
ಹಾ
ಹ್ಮ್ ಹ್ಮ್ ಇಲ್ಲ ಬಿಡೋಣ.
ಇದಾಯ್ತಲ್ಲ, ಏನು ಹಿಂಗೆ
ಕಿರಣ ಯೋಚನೆ ಮಾಡು.
ನೋಡಿ.
ಅಣ್ಣ ಅಣ್ಣ, ಈ ಪದಾರ್ಥ ಇಲ್ಲ ಕೊಟ್ರೆ ನಾವು ತಗೋಬೇಕಣ್ಣ.
ಇರ್ಲಿ
ಸ್ನೇಹಿತರೆ, ಇದು ನಮ್ದೆಲ್ಲ ವ್ಯಾಪಾರ ಲಕ್ಷಣ. ಒಂದ್ ನೋಟು ಒಂದ್ ಕಾಯಿನ್, 1 ರೂಪಾಯಿ ಕಾಯಿನ್ ಕೊಡೋದು, ಅದು ಆಗಿನಿಂದನೂ ಹಗ್ಗದ ಕಾಸು ಅಂತ ಹೇಳಿ ಪದ್ಧತಿ ಇದು, ಅದನ್ನ ಕೊಡೋದು.
5,60,000. 5,60,000.
GKVK first ಮುಂದೆ ಹಿಂದೆ ಗೊತ್ತಿಲ್ಲ, ಈಗ ನಾನ್ ಕಂಡ ಮಟ್ಟಿಗೆ ಅದು GKVK ಬಂದು ಓರಿ ನೋಡ್ಕೊಂತ ಅಂತ ಇದೆ ಫಸ್ಟ್ ಅನ್ಕೋತೀನಿ ನಾನು. ನಮ್ ಸ್ನೇಹಿತರೆ ಆಗ್ಬೇಕು, ಬೆಂಗಳೂರವರು, ಗುಂಡೂರವರು, ನಾವು ಮೈಸೂರಿಂದ ಬಂದಿದೀವಿ. ನಮ್ಮ ಓರಿಗಳನ್ನ ವ್ಯಾಪಾರ ಕೇಳ್ತಾ ಇದಾರೆ. ಹಾಗಾಗಿ ನಾನು 6.75 ಲಕ್ಷ ವ್ಯಾಪಾರ ಹೇಳ್ತಾ ಇದ್ದೀನಿ. ನಮ್ಮ ಓರಿಗಳಿಗೆ 6.75 ಲಕ್ಷ ವ್ಯಾಪಾರ ಹೇಳ್ತಾ ಇದೀನಿ. ಸ್ವಲ್ಪ ಅಡ್ಜಸ್ಟ್ ಮಾಡಿ. ಕಡೆಯಲ್ಲಿ ಎತ್ತು ನಮ್ಮ. ನಾನು ಅಲ್ಲೇ ನಮ್ಮ ಮೈಸೂರು ಪಕ್ಕದಲ್ಲೇ ತಗೊಂಡಿದ್ದೆ, ನಮ್ಮ ಸ್ನೇಹಿತರ ತಗೊಂಡು ಒಂದು 4 ತಿಂಗಳು ಸಾಕ್ತಾ ಇದ್ದೆ. ನಮ್ಮ ಮೈಸೂರು ದಸರಾಗೂ ಹೋಗಿದ್ವಿ ಇವು ನಮ್ಮ ಮೆರವಣಿಗೆಗೆ. ಅಲ್ಲಿ ಬಂದು ಇಲ್ಲಿ ಬಂದಿದ್ವಿ GKVK. ನಮ್ಗೆ ಚಾನ್ಸ್ ಸಿಕ್ಕಿತ್ತು ಮೈಸೂರಿನ ಬಂದು. ಇಲ್ಲಿ ವ್ಯಾಪಾರ ಕೂತಾರೆ ನಮ್ಮ ಸ್ನೇಹಿತರು ಎಲ್ಲ ಬಂದಿದ್ದಾರೆ, ಅವ್ರ ತಂದೆಯವ್ರು ಬಂದಿದ್ದಾರೆ, ಸ್ನೇಹಿತರು ಬಂದಿದ್ದಾರೆ, ಎಲ್ಲ ನಮ್ಮ ಸ್ನೇಹಿತರೆಲ್ಲ ಬಂದಿದ್ದಾರೆ. ಈಗ ಇದನ್ನ ವ್ಯಾಪಾರ ಮಾಡ್ತೀವಿ.
ಹೇಳಿ
6.75 ಲಕ್ಷ ವ್ಯಾಪಾರ ಹೇಳ್ತೀನಿ.
ಇಲ್ಲಿ ಹೇಳ,
ಏನಣ್ಣ ನೀನು 6.75 ಲಕ್ಷ 8 ಲಕ್ಷ ಹೇಳು, ನೀನು ಒಡವೆ ಐತೆ ಹೇಳಿ
ಇಲ್ಲಿ ನಿನ್ ಒಡೆಯ ನೀನ್ ಹೇಳ್ತೀಯ ಕೊಡತ್ತಾನದ ಹೇಳಿ
ಹಾ,
ಕೊಡೋದನ್ನ ಒಂದು ಏನೋ ಇರೋದು ಹೇಳಿ.
ವಿಚಾರ
ಇರೋದನ್ನೇ ಹೇಳಿರೋದು. ನಾನು ಸಾಕಿದ್ದೀನಿ, 4 ತಿಂಗಳು ಸಾಕಿದ್ದೀನಿ, ಬರೀ ಬೆಣ್ಣೆ ಕೊಟ್ಟೆ ಸಾಕಿದ್ದೀನಿ ಅವನ್ನ.
ಸಾಕಿದ್ಯಣ ಬೆಣ್ಣೆನೆ ಇಕ್ಕಿದ್ಯಾ, ಮೊಸರು ಇಕ್ಕಿದ್ಯಾ, ಇನ್ನೊಂದು ಇಕ್ಕಿದ್ಯಾ, ಸಾಕಿದ್ಯಾ ಹೇಳು.
ಹಾ ಹಾ
ಹೇಳ್ತಾವ್ರೆ ಹೇಳಿ ನಾವು ಕೇಳ್ಬೇಕಲ್ಲ,
ಹೇಳಿ ಅಣ್ಣ. ಅವ್ರು ಒಡವೆಗೆ ಅವ್ರು ಹೇಳ್ತಾವ್ರೆ, ನಮ್ಮ ಬಹಳ ತಕ್ಕ ಗೊತ್ತಾಗತ್ತೆ.
ನಾವು ಬಹಳ ಕೇಳ್ಬೇಕಲ್ಲ.
ಹೇಳ್ರಿ
ಸಿದ್ದರಾಜಣ್ಣ, ಅವ್ರು ಹೇಳಿ 6.75 ಲಕ್ಷ ನೀವು ಬಾಳ ತಗ್ಗೆ ಅದೇನು ದೊಡ್ಡೆತ್ತು ಬೇಡ ಪ್ರಚಾರ.
ಅಂತದ್ ನೀನೇ ಒಂದ್ ಹೇಳಣ್ಣ
ಟವಲ್ ಕೊಟ್ಟು ಕೇಳಿ.
ಕಿರಣಣ್ಣ, ಅಂತ ಮಾತ್ ನೀನೇ ಒಂದ್ ಹೇಳಣ್ಣ. ಕೊಡತ್ತಾಣ
ಬೇಡ, ಟವಲ್ ಕೊಟ್ಟು ಕೇಳಿ, ಅವೆಲ್ಲ ಬೇಡ ಪ್ರಚಾರ ಇದು.
ಕಿರಣ ಕೊಡು.
ಇಲ್ಲ, ಇವ್ರಿಗೆ ಕೊಡಿ ಅಣ್ಣಗೆ.
ಕೊಡೋ ಕಿರಣಣ್ಣ.
ಏ ಇನ್ನೊಂದು ಅವ್ನು
ಕಿರಣ, ಇಸ್ಕೋ.
ಮುಂದೆ
ಇರ್ಲಿ
ಹೇಳಣ್ಣ, ಮಟ್ಟವಾಗಿ ಹೇಳು ಸುಮ್ನೆ.
ಕೇಳ್ತೀನಿ ಸ್ನೇಹಿತರೆ, ಇದು ನೋಡ್ಬೋದು, ಇದು ನಮ್ಮ ಓರಿಗಳಲ್ಲಿ ಟವಲ್ ವ್ಯಾಪಾರ ಅಂತೀವಿ. ದೊಡ್ಡ ಎತ್ತನ್ನ ಯಾರು ಬಿಚ್ಚಿಡಕ್ ಇಷ್ಟಪಡಲ್ಲ. ನಮ್ಮ ಮನ್ಸಲ್ಲಿ ಅಂತ ಟವಲ್ ವ್ಯಾಪಾರ ಮಾಡೋದ್ ನಾವ್ ಇದನ್ನ. ಇನ್ ನೋಡಿ ಹೆಂಗ್ ಹೆಂಗ್ ಮಾಡ್ತಾರೆ ಅಂತ ಇವ್ರನ್ನ.
ಅಣ್ಣ, ಅವ್ನ ಏನಾರ ಹೇಳ್ಕೊಳ್ಳಿ, ಇದ್ರ ಮೇಲೆ ಕೊಟ್ಟು ಹೊಡ್ಕೋಗೋಣ.
ಬಾಳಲ್ಲ, ಇರ್ಲಿ ಅಣ್ಣ.
ಏ ಅಣ್ಣ, ಬನ ಅಣ್ಣ, ದೇಶದ ಮೇಲೆ ದನ ಇಲ್ಲ, ಎಲ್ಲ ಜನ ದನಿಗೆ ದುಡ್ಡು ಹಾಕೋರ್ ಮಸ್ತ್ ಆಗೋರೆ, ಪದಾರ್ಥ ಒಳ್ಳೇವಿಲ್ಲ, ಸಾಕೋರ್ ಅವರು 6-7 ತಿಂಗಳಿಂದ ತಗೊಂಡು ಏನಿಲ್ಲ ಹೊಡ್ಕೋಗೋಣ.
ಇರ್ಲಿ.
ನಿನ್ಗೂ ನಾ ಕಾಸು ಸಿಗ್ತದೆ, ಶೋಕಿ ಮಾಡೋಣ.
ಈ ಅಣ್ಣ ಬಸಪ್ಪ ಮೆರೆಲಿ, ನಿಮ್ಮ ಮನೆಗ್ ಮೆರೆಲಿ, ಮೆರೆಲಿ ಇರ್ಲಿ, ಅವ್ರಿಗೂ ಒಂದ್ ಹದವಾಗಿರ್ಲಿ.
ಮೆರಿಲಿ ಅಂತಲೇ ಹೇಳ್ತಾ ಇರೋದು ಅಣ್ಣ, ಮೆರಿಲಿ ಇಲ್ಲ ಇಲ್ಲ, ಹೇಳೋಣ ಓಲಿ ನೀನ್ ಕೇಳೋಣ.
ಹೇಳಿ ಏನ
ಇಲ್ಲ ಬಿಡೋಣ, ಹಂಗೆಲ್ಲ
ಇರ್ಲಿ ಹೇಳಣ್ಣ, ಹಂಗಂದ್ರೆ ಹೆಂಗೆ?
ಹಂಗ್ ಬರಲ್ಲ ಬಾಣ, ಹಂಗ್ ಬರಲ್ಲ, ಹಂಗ್ ನಮ್ಗೆ ಬಂದಿಲ್ಲ ಅಣ್ಣ.
ಏನಂತೆ?
ತೋರಿಸ್ಬಿಡಿ ಅವ್ರಿಗೆ.
ಅವರೇ ಓನರ್.
ನಾನು ಹಿಂಗಂದೆ, ಅವರು ಹಿಂಗೆ ಹಿಂಗೆ
ಹೇಳಿ ಅವರು ಪದಾರ್ಥ ಇದು ಹೇಳಿ, ಇನ್ನೊಂದು ಇರೋದನ್ನ ಮಾಡ್ಕೊಳ್ಳಿ. ಅವರು ಅವ್ರ ಮನೇನು ಬೆಳೆಸೋರು, ಅವರು ನಮ್ಮ ಮನೇನು ಬೆಳಿಬೇಕು.
ಬೆಳಿಬೇಕು ಬಸಪ್ಪ.
ಹಾ,
ಈಗ ಅಣ್ಣರ ಮತ್ತೆ ಹೋಗಿ ಬೆಳಿಬೇಕು ಅದು.
ಇನ್ನೊಂದು ಇವ್ರ ಹತ್ರ ಅವ್ರ ಹತ್ರ ತಗೊಂಡಿದ್ದೀವಿ ಅಂತ ಹೇಳಿ ಅವರು ಇದು ಆಗ್ಬೇಕು, ನಾವು ಇದಾಗೋದು ಬೇಡ. ಅವ್ರ ಮನೆ ಇದಾಗಬೇಕು, ಬೆಳಕಾಗಬೇಕು, ನಮ್ಮ ಮನೆ ಬೆಳಕಾಗಬೇಕು.
ಚಳಿ ನಿನ್ನೆ ತಿಂಡಿಯೇ ತಿಂದಿಲ್ಲ, ಎತ್ತು
ಏನನ್ನ ಹೇಳೋಣ, ನನ್ ಲೆಕ್ಕಾಚಾರ
ನೀರ್ ಕುಡ್ದೈತೆ, ತಿಂಡಿ ಹೊಸ ಅಕ್ಕಿ ತಿಂದಿಲ್ಲ, ಆರಾಮಾಗಿ ತಿಂತದೆ ಮನೆಗೆ ಹೋದ್ಮೇಲೆ.
ನಾನೇನ್ ನಾವು ಹಿಂಗೆ ಹಿಂಗೆ ಏನಣ್ಣ
ಕೇಳು ಕೇಳು.
ಸುಮ್ನೆ ತಿತ್ತಾಕ ಯಾವಾರ ಬೇಡಣ,
ಕಿರಣ ನನ್ ಗೊತ್ತು, ಸಾಕಿದೀನಿ, ಅರ್ಥ ಆಯ್ತಾ?
ಎರಡೆರಡು ಮಾತು, ಎರಡೆರಡು ಮಾತಲ್ಲಿ
ಸಾಕಿದೀನಿ, ನೀನ್ ನೋಡಿ ಮಾಡ್ಬೇಕು.
ತಿತ್ತಾಕ ಯಾವಾರ ಬೇಡಣ.
ಹಾ,
ಹ್ಮ್ ಹ್ಮ್ ಇಲ್ಲ ಬಿಡೋಣ
ಇದಾಯ್ತಲ್ಲ, ಏನು ಹಿಂಗೆ
ಪ್ರೇರಣ ಯೋಚನೆ ಮಾಡು.
ನೋಡಿ.
ಅಣ್ಣ.
ಇರ್ಲಿ
ಅಣ್ಣ, ಈ ಪದಾರ್ಥ ಇಲ್ಲ ಕೊಟ್ರೆ ನಾವು ತಗೋಬೇಕಣ್ಣ.
ಹಣ ದುಡ್ಡು ಕೊಟ್ಟಾರೆ, ಕಟ್ಟಾರಿಲ್ಲ ಹೇಳ್ತಾರೆ.
ಅಣ್ಣ ಇರ್ಲಿ, ದುಡ್ಡು ಕಟ್ಟೋರು ದುಡ್ಡು ಕಟ್ಟ.
ಸುಮ್ನೆ
ಇರ್ಲಿ ಹೇಳಣ, ಬಸಪ್ಪ ಮೇಲಲ್ಲಿ ಏನ್ ಯಾರು 50,000 ಖರ್ಚಾಯ್ತದ
ಯಾರು ಕೇಳ್ತಾರಣ್ಣ? ಅಲ್ಲಣ್ಣ,
ಎಲ್ಲಿ ನಾನೇ ಮಡಿಕಂದೆ ಕಡ್ಡಿ
ಈಗ. ಹೋರಿ ಕೊಟ್ಟು ಹುಡ್ಕಕ್ ಹೋದ್ರೆ ಈಗ ಎಲ್ಲ ಹೋದ್ರೆ ಒಂದ್ ವಾರ ಹುಡ್ಕಿದ್ರೆ 50,000 ಖರ್ಚು ಬೀಳ್ತವೆ.
ಇರ್ಲಿ ಬಿಡಣ.
ಆಗ್ತದೆ, ಹೋದ್ಮೇಲೆ
ಮತ್ತೆ ಅದಕ್ಕೆ ಲೆಕ್ಕ ಮಾಡ್ಬೇಕಲ್ವಾ?
50 ಆಗ್ತದ, 1 ಲಕ್ಷನ ಆಗ್ತದ.
50ನೇ ಆಗ್ತದ, ಲಕ್ಷನೇ ಆಗ್ತದ.
ಆದೇ ಆತದಣ್ಣ, ದುಡ್ಡಿಗೆ ಬೆಲೆ ಅಲ್ಲ, ಬಸಪ್ಪಗ್ ಬೆಲೆ ಅಷ್ಟೇ.
ಓಡಾಡೋದೆಲ್ಲ ಸೆಕೆಂಡ್ರಿ ಅಣ್ಣ.
ನಾವೇನ್ ದುಡ್ಡಿಗೆ
ಬಸಪ್ಪನ ಬೆಲೆ
ನಾವ್ ಓಡಾಡೋದೆಲ್ಲ ಆಮೇಲೆ ಅದು ಇನ್ನೊಂದು
ಬಸಪ್ಪಗೆ ಅದೇ ಅದೇ ಕೇಳೋಣ, ನಾವು ಏನ್ ಚಂದ ಕೇಳಿಲ್ಲ ಹೇಳು ಕಿರಣ್ಣ, ನೀನು ನೋಡಿದ್ಯಾ?
ದನ ಸಿಕ್ಕಲ್ಲ. ನೀವು ಹುಡ್ಕಾಡಿದ್ಯ ದನನ. ದನ ಇಲ್ಲ,
ಇರ್ಲಿ ಇರ್ಲಿ, ಹೋದ್ ಮನೆಗೂ ಮೆರಿಲಿ.
ದನ ಹೆಂಗಿತ್ತು ಇವಾಗ ಹೆಂಗವೆ ಅಂತ ನಿಮ್ಗೂ ಗೊತ್ತು.
ಈಗ ನಿಮ್ ಮನೆಗೂ ಮೆರ್ತವೆ, ಹೋದ್ ಮನೆಯಲ್ಲೂ ಮೆರಿಲಿ.
ಆ
ಅಣ್ಣ, ಇದ್ರಲ್ಲಿ ಇದೇ ಕಮ್ಮಿ ಮಡಿಕತಿಯಾ ನೀನ್ ಎಷ್ಟೊತ್ತು ಮಾತಾಡೋದು ಅಷ್ಟೇ.
ಇಲ್ಲ ಸುಮ್ನಿರಣ, ಇರ್ಲಿ, ಹಿಡ್ಕೊಳ್ಳೋಣ ಇಲ್ಲಿ ಬಿಡೋಣ, ಇಲ್ಲಿ ನೋಟ ಇಲ್ಲಿ ಸುಮ್ನೆ ತಿತ್ತಾಕ ಯಾವಾರ ಬೇಡ ಬಿಡ.
ಕಂತೆ ಕೊಡು ಕೇಳು.
₹1 ಕೊಡ್ಕೊಳ.
ಸ್ನೇಹಿತರೆ, ಇದು ನಮ್ದೆಲ್ಲ ವ್ಯಾಪಾರ ಲಕ್ಷಣ. ಒಂದ್ ನೋಟು ಒಂದ್ ಕಾಯಿನ್, 1 ರೂಪಾಯಿ ಕಾಯಿನ್ ಕೊಡೋದು ಅದು ಆಗಿನಿಂದನೂ ಹಗ್ಗದ ಕಾಸು ಅಂತ ಹೇಳಿ ಪದ್ಧತಿ ಇದು, ಅದನ್ನ ಕೊಡೋದು.
ಏ ಕಿತ್ತಾಕದಲ್ಲ, ಇರೋದು ಕರೆಕ್ಟ ಮಾಡು. ಇನ್ನೊಂದು ಅವ್ರ ಮನೆ ದೀಪ ಹಚ್ಚಿ ನಮ್ಮ ಮನೆ ದೀಪ ಹಚ್ಬೇಡ.
ತಿರ್ಗಾ ಆಮೇಲೆ ಇದಾಗ್ಬಿಡ್ತು.
ಹಾ, ತಿತ್ತಾಕ ಯಾವಾರ
ಖುಷಿಯಾಗಿರ್ಬೇಕು, ಅವರು ಖುಷಿ ಇರ್ಬೇಕು, ನಾವು ಖುಷಿ ಇರ್ಬೇಕು, ಆ ತರ ಇರ್ಬೇಕು.
ಎಲ್ಲ ಖುಷಿಯಾಗಿರ್ಬೇಕು. ಹಾ,
ಎತ್ತು ಈಚೆ ಮಳೆ ಕಡಿಮೆ ಹಿಡ್ಕೊಡಂಗ್ ಮಾಡೋದಲ್ವಾ?
ಹೊಡೆದ್ರೆ ಹೇಳಬೇಡ, ಹೊಡಿಬೇಡ.
ಹಿಡ್ಕೊಳ್ಳೋಣ ಹೇಳ್ತೀನಿ,
ಫಸ್ಟ್ ಹಣ ಫಸ್ಟ್ ತೋರ್ಸ್ಬಿಡು, ಆಮೇಲೆ ಹೇಳುವೆ.
ಹಿಡ್ಕೊಳ್ಳೋಣ ಹೇಳ್ತೀನಿ.
ಈಗ ಹೊಡೆದ್ ಹೇಳ್ಬೇಡ, ತೋರ್ಸ್ಬಿಡು, ಆಮೇಲೆ ನಾನು ಹೇಳ್ತೀನಿ.
ಯಾಕೆ ಅಣ್ಣ ಹಿಂಗ್ ಮಾಡ್ತಾ ಇದ್ದೀರಿ?
ಹಂಗಲ್ಲ ಅಣ್ಣ, ಇದು
ಇರ್ಲಿ ಅಣ್ಣ ನಾವು.
ಅಪ್ಪ ನಾನು 10 ರೂಪಾಯಿ ಕೊಟ್ಟಿದ್ದೀನಿ, ಕಮ್ಮಿ ಆಯ್ತು ಕಮ್ಮಿ ಆಯ್ತು ಅಂತ ಹೇಳಂಗಿಲ್ಲ.
ನನಗೆ ಲಾಸ್ಟ್ ಮಾಡಿ ನಿಮ್ಗೆ ಗೊತ್ತು ಸಾಕಿದೀನಿ.
ಹಣ ನೀನು ಅಷ್ಟೇ, ಅವ್ರನ್ನ ಇದ್ ಮಾಡು.
ನಮ್ಮ ಮನೇನೆ ಉಳಿಸಿ, ಅವ್ರ ಮನೇನೆ ಉಳಿ, ನಮ್ಮ ಮನೇನೆ ಉಳಿಲಿ, ಹಂಗೆ ಒಂದ್ ತೀರ್ಮಾನ ಕೊಡಿ.
ಇನ್ನೊಂದು ಹೇಳ್ತೀನಿ ಕೇಳು.
ಅವ್ರಿಗೆ ಖುಷಿಯಾಗಿರ್ಬೇಕು.
ನಗ್ನಗ್ತಾ ಕೊಡ್ಬೇಕು, ಹೋದ್ ಮನೆ ಬಾಳ್ಲಿ ಅಂತ. ನನ್ ಬೇರೆ ತರ ಹೊಟ್ಟೆ ಕೊಡಲ್ಲ ನಾನು, ಅರ್ಥ ಆಯ್ತಾ?
ಅಷ್ಟೇ ಅಷ್ಟೇ.
ನಾನು
ಇನ್ನ 4 ಜೊತೆ ಐತೆ ಮನೇಲಿ.
ನಮ್ಮಲ್ಲೇ ಮೂರು ಹೊತ್ತು ಅಲ್ಲೇ ಕಡೆಗೆ ಬಂದಿದ್ದೀನಿ, ಜಾಗ ಇಲ್ಲ, ಸ್ಟಾಲ್ ಇಲ್ಲ ಅಂತೇಳಿ.
ಇದೇ ಹೇಳು ಮೇಲೆ
ಹಿಡ್ಕೊಳ್ಳೋಣ ಅಲ್ಲಿ ಖುಷಿಯಾಗಿ.
ಇಸ್ಕನ ಇಸ್ಕೊ, ಎರಡು ಕೈಲಿ ಇಸ್ಕೊ.
5,60,000. 5,60,000.
ಲಾಸ್ಟ್ ಮಾಡಲ್ಲ.
ಗುಂಡೂರು, ಗುಂಟೂರು,
ಬೆಂಗಳೂರು ಈಸ್ಟ್,
ಗುಂಟೂರು.
Bengaluru East, Bengaluru East, Bengaluru East.
ಸುಮ್ಮನೆ ಕೂತ್ಕೊಂಡು ಇನ್ನೊಂದ್ಸರಿ ಎಷ್ಟು ಕೇಳ್ಬಿಟ್ಟು ಕ್ಲಾಪ್ಸ್ ಮಾಡಿ ಎಲ್ಲರೂ ಎಲ್ಲರೂ.
5,60,000.
ಕೊಡಿ. ಹೇಳಿ. ಇಲ್ಲ ಇಲ್ಲ, ಇರು, ಹಿಡ್ಕೊ ಅಲ್ಲಿ. ಆ ಬಟ್ಟೆ ಹಸ್ರಿ ಒಂದ.
ಬಟ್ಟೆ
ಇಲ್ಲಿ ಬಿಡು.
ಮಿಕ್ಕಿದ್ದು
ಹಂಗೆ ಮಾಡಿ, ಹಂಗೇನೆ.
ಹಂಗೆ ಹಂಗೆ ಹಂಗೆ.
ಏ ನಿಲ್ಸೋ,
ನಿಲ್ಸು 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 ನಿಲ್ಸು.
ಲೆಕ್ಕ ಹಾಕಿರೋಣ ಸುಮ್ನೆ.
ಏ ಅಣ್ಣ ನಿಲ್ಸು ಹಿಂಗ್ ಒಂದ್ಮೇಲೆ.
ನೆಕ್ಸ್ಟ್ ಲೆಕ್ಕ ಹಾಕು, ಲೆಕ್ಕ ಹಾಕು.
ಲೆಕ್ಕ ಹಾಕೊಳ್ಳೋದ ಏನು?
ಲೆಕ್ಕ ಹಾಕ, ಲೆಕ್ಕ ಹಾಕಿ, ಲೆಕ್ಕ ಹಾಕಿ,
ಲೆಕ್ಕ ಹಾಕು ಅಂದ್ರೆ ಬರೀ
ಲೆಕ್ಕ ಹಾಕೊಳ್ಳಿ.
ಲೆಕ್ಕ ಹಾಕಳೆ.
ಕಟ್ ಲೆಕ್ಕ ಹಾಕು, ದುಡ್ಡು ಲೆಕ್ಕ ಹಾಕ್ಬೇಡ.
ನೀವು ಲೆಕ್ಕ ಹಾಕಿ.
ಮಿಕ್ಕಿದ್ದು ಅಕೌಂಟ್ ಕಳ್ಸಿ.
ಇರ್ಲಿ ಅಣ್ಣ, ಇವಾಗ ನಾಳೆ ಹಿಡ್ಕೊಳ್ಳಿ ಇದನ್ನ. ಇವತ್ತೊಂದಿನ ಕೃಷಿ ಮೇಳ ಇರ್ಲಿ, ನಾಳೆ ಸಂಜೆ, ನಾಳೆ ಸಂಜೆ ಒಂದು 5:30 6 ಗಂಟೆಗೆ.
ನಾಳೆ ಎಷ್ಟೊತ್ತಿಗೆ ಇಟ್ಕೊಡ್ತೀರಣ್ಣ?
ಇಲ್ಲಾಂದ್ರೆ ಭಾನುವಾರ ಇಟ್ಕೊಡಕ್ಕಾಗುತ್ತಣ್ಣ?
ಆಗಲ್ಲ, ನಾಳೆ ನಮ್ ಫಂಕ್ಷನ್ ಇತ್ತು.
ಏ ಆಗಲ್ಲ, ನಾಳೆ ನಮ್ ಫಂಕ್ಷನ್ ಇದೆ
ಎಷ್ಟ್ ಗಂಟೆಗೆ?
ಎಷ್ಟು ಗಂಟೆಗೆ ಅಣ್ಣ ಫಂಕ್ಷನ್?
ಬೆಳಿಗ್ಗೆ ಫಂಕ್ಷನ್
ಬೆಳಗ್ಗೆ.
ಏ ನಾಳೆ ಬೇಡ, ಏಯ್ ನಾನ್ ನಂಬರ್ ಭಾನುವಾರ ಇಟ್ಕೊಡು.
ನಾಳೆ ಬೇಡ ಅಣ್ಣ, ನಮಗೆ ಭಾನುವಾರ ಇಟ್ಕೊಡಿ ಅಣ್ಣ. ನಮಗೆ ಭಾನುವಾರ ಟೈಮ್ ಚೆನ್ನಾಗೈತೆ.
ಭಾನುವಾರ ಬೆಳಗ್ಗೆನೆ ಬರ್ರಿ, ನಾನ್ ಇರಲ್ಲ, ನಮ್ಮ ಹುಡುಗರು ಇರ್ತಾರೆ, ಹೇಳಿರ್ತೀನಿ, ಇಟ್ಕೊಡ್ತಾರೆ. ನಾ ಇಟ್ಕೊಬಿಟ್ಟು ದನ ಇಟ್ಕೊಬಿಡ್ತೀನಿ.
ನೀನು ಇರ್ಬೇಕಣ್ಣ.
ಇಲ್ಲ, ನಮ್ ಬೇರೆ ಕೆಲ್ಸಗಳವೆ, ನಾವು ಮೈಸೂರಿಗೆ ಹೋಗ್ಬೇಕು. ಇಲ್ಲಿ ಕೇಳ್ರಿ, ದನ ಇಟ್ಕೊಡ್ತೀನಿ, ಇಟ್ಕೊಬಿಡಿ ಕೈಗೆ ತಂದ್ ನೀವು ಕಟ್ಟಾಕ್ರಿ. ಎತ್ತಂದ ನಮ್ದು ನೋಡ್ಕೊತಾ ಇರ್ತಾರೆ ನಮ್ಮ ಹುಡುಗರು, ಆಯ್ತಾ?
ಅದು ನಾವು ಹುಡುಗರು ಬರ್ತಾರೆ, ನಾವು ಬರಲ್ಲ.
ಯಾರ ಬರ್ಲಿ ಅಣ್ಣ, ನಮ್ಮ ಹುಡುಗರು ಇರ್ತಾರೆ, ಇಲ್ಲಿ ಇಬ್ರು ಇರ್ತಾರೆ, ಅವ್ರಿಗೆ ಹೇಳ್ಬಿಟ್ಟು ಇರ್ತಾರೆ.
ಯಜಮಾನ್ರು ಬರಲ್ಲ, ಹುಡುಗರು ಕಳಿಸ್ತೀವಿ.
ತಗೊಳಪ್ಪ.
ಕೊಡಿ.
ನೋಡ್ಕೊತೀರ ಇನ್ನೊಂದ್ಸಲಿ?
ಈಚೆ ಬಿಡ್ಬೇಕು.
ಬಿಡ್ರಿ ಬಿಡ್ರಿ ಬಿಡ್ರಿ.
ಈಚೆ ಈಚೆ ಬಿಡ್ಬೇಕಣ್ಣ. ಇರ್ಲಿ, ಬಂದ್ರೆ ಬರ್ಲಿ ಬರು, ಬಂದ್ರೆ ಬರ್ಲಿ.